ಜೋಡಿಗುಬ್ಬಿ ಗ್ರಾಮದಲ್ಲಿ ದಲಿತರ ಭೂಮಿ ಒತ್ತುವರಿ ಮಾಡ್ತಿರುವ ಸುರೇಶ್ ಬಿನ್ ಕಿಟ್ಟೇಗೌಡ ದಲಿತರ ಪರ ನ್ಯಾಯ ಕೇಳಲು ಹೋದ ನನ್ನ ಮೇಲೆ ಶಾಸಕರ ಬಳಿ ಹೋದ ಸುರೇಶ್ ಕಿಟ್ಟೇಗೌಡ ತಂಡ ನನ್ನ ಮೇಲೆ ಇಲ್ಲಸಲ್ಲದ ಆರೋಪ ಮಾಡಿದ್ದಾರೆ. ಕೆರಳಿದ ಶಾಸಕರು ನನ್ನ ಮೇಲೆ ಅವನಿಗೆ ಹೊಡೀರಿ, ಕೈಕಾಲು ಮುರಿರಿ, ಚಪ್ಪಲಿಯ ಹಾರ ಹಾಕಿ ಎಂದು ಹೋದ ಸಾರ್ವಜನಿಕರಿಗೆ ಪ್ರಚೋದನೆಯನ್ನ ಶಾಸಕ ಎ ಮಂಜು ನೀಡಿದರು ಎಂದು ಆರೋಪ ಕೇಳಿಬಂದಿದೆ. ಹಳ್ಳಿ ಮೈಸೂರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕರೆ ಮಾಡಿ ನನ್ನ ಮೇಲೆ ರೌಡಿ ಶೀಟರ್ ಹಾಕುವಂತೆ ಶಾಸಕರು ಒತ್ತಾಯಿಸಿದ್ದಾರೆ. ಶಾಸಕರು 3 ಬಾರಿ ನನ್ನ ಮೇಲೆ ರೌಡಿ ಶೀಟರ್ ಹಾಕುವಂತೆ ಒತ್ತಾಯ ಮಾಡಿದ್ದಾರೆ ಎಂದು ಪರಮೇಶ್ ಜಿಕೆ ಕಾಳಯ್ಯ ಆರೋಪ ಮಾಡಿದ್ದಾರೆ.
ಹಲ್ಲೆ ಮಾಡೋಕೆ ಬಂದಿರ್ತಾರೆ. ಹಲ್ಲೆ ಮಾಡಿದಾಗ ಇವ್ರು ಹೋಗಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರು. ಅಲ್ಲಿ ನನ್ನನ್ನು ಕರೆಸಿದ್ರು ಸರ್. ಅಲ್ಲಿ ಬನ್ನಿ, ನಮ್ಮದು ಭೂಮಿ ಇದು ಹಿಂಗೆಲ್ಲ ಮಾಡ್ತಿದ್ದಾರೆ, ನಮ್ಮ ಪರವಾಗಿ ಬನ್ನಿ ಮಾತಾಡೋದಕ್ಕೆ ಕೇಳೋಣ ಸ್ಟೇಷನಲ್ಲಿ ಅಂತ ಹೋಗಿ ಕೇಳಿದಾಗ, ಇವ್ರ ಭೂಮಿಗಳು ಒತ್ತುವರಿ ಮಾಡೋಕೆ ಹೋಗಿ ಹಿಂಗೆ ಮಾಡ್ತಿರಲ್ಲ, ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೇಳೋದಕ್ಕೆ ಪೊಲೀಸ್ನವ್ರ ಜೊತೆ ಸೇರಿ ನಿಮ್ಮ ಅಲ್ಲಿ ಕುಮ್ಮಕ್ಕಿನ ಕೇಸ್ ಹಾಕ್ತೀನಿ, ನೀವೆಲ್ಲ ಇಟ್ಕೆಟ್ಗೆ ಬಂದಿದ್ದೀರಾ ಅವ್ರನ್ನ ಅಂತ ನನಗೆ ಅದೇ ಮೇಡಮು ನವ್ಯ ಅಂತ ಸಬ್ ಇನ್ಸ್ಪೆಕ್ಟ್ರು ಅವರು ನನ್ನನ್ನು ಕರೆಸ್ತಾರೆ. ಅವರು ಸುರೇಶನ ಪರವಾಗಿ ಒಂದು 40ರಿಂದ 50 ಜನ ಬಂದಿರ್ತಾರೆ. ಅಲ್ಲಿ ಅವ್ರುಗಳಿಗೆ ಯಾರು ಕುಮ್ಮಕ್ತೀನಿ ಹಾಕ್ತೀನಿ ಅಂತ ಹೇಳೋದಿಲ್ಲ. ಈ ನಮ್ಮ ದಲಿತರ ಭೂಮಿ ಒತ್ತುವರಿ ಮಾಡಿದ್ರೆ ಕೇಳಕ್ಕೆ ಹೋದ್ರೆ ನಮ್ಮ ಮೇಲೆಲ್ಲ ಕುಮ್ಮಕ್ಕಿನ ಕೇಸ್ ಹಾಕೋದು, ನಿಮ್ಮಲ್ಲಿ ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಅಂತ ಎದುರಿಸಿ ಕಳಿಸೋದು. ಆಮೇಲೆ ಅಲ್ಲಿಂದ ಅವ್ರ ಸ್ಟೇಷನ್ನಿಗೆ ತಹಸೀಲ್ದಾರ್ ಕೋರ್ಟಿಗೆ ನೀವು ಹಾಕ್ತೀವಿ, ತಹಸೀಲ್ದಾರ್ ಹತ್ರ ಹೋಗ್ಬಿಟ್ಟು 107 ಮಾಡ್ತೀನಿ, ಅಲ್ಲಿ ಹೋಗಿ ಬಗೆಹರಿಸ್ಕೊಳ್ಳಿ, ನಾವು ಜಮೀನನ್ನು ಇದಕ್ಕೆ ವ್ಯಾಜ್ಯಕ್ಕೆ ನಾವು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಪೊಲೀಸರು ಹೇಳಿ ಕಳಿಸ್ತಾರೆ. ಅಲ್ಲ, ಅದ್ಮೇಲೆ ಭಾನುವಾರ ದಿನ ಇದೇ ಸುರೇಶ್ ಅವರು 40ರಿಂದ ಒಂದು 50 ಜನ ಕರ್ಕೊಂಡು ಶಾಸಕರ ಮನೆಗೆ ಹೋಗಿ ಈ ದಲಿತರ ಭೂಮಿ ಒತ್ತುವರಿ ಮಾಡಿರೋದು ಅಲ್ಲಿ ಹೇಳೋದಿಲ್ಲ ಸರ್. ನನ್ನ ಮೇಲೆ ಅವನು ಎಲ್ಲ ಜನ ಎತ್ಕಟ್ಕೊಂಡ್ ಬರ್ತಾನೆ, ಹೊಡೆದಾಟ ಬರ್ತಾನೆ, ಹೊಡಿತಾನೆ, ಹೊಡೀರಿ ಅಂತ ಹೇಳಿ ಎ ಮಂಜೂರ್ಗೆ ಹೇಳಿದ ಮೇಲೆ ಆ ಎ ಮಂಜೂರವ್ರು ನೀವೇನು ಮಾಡ್ತಿದ್ದೀರಾ, ಅವ್ನು ಹೊಡೆದು ಬನ್ನಿ, ಅವ್ನ ಕೈಕಾಲು ಮುರೀರಿ, ಅವ್ನಿಗೆ ಎಕ್ಕಡ ದಾರ ಹಾಕಿ, ಅದು ಈ ಥರ ಎಲ್ಲ ಮಾಡಿರೋದು ನನ್ನ ಹತ್ರ ರೆಕಾರ್ಡಿಂಗ್ ಇದೆ ಸರ್.
ಯಾವ ಶಾಸಕ?
ಅವರು ಅಲ್ಲಿ ಅವರೇ ಅವ್ರು ಮಾತಾಡಿರೋದು. ಆಮೇಲೆ ನವ್ಯ ಪೊಲೀಸ್ನವ್ರಿಗೆ ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿಬಿಟ್ಟು ಅವನ ಮೇಲೆ ಒಂದು ರೌಡಿ ಶೀಟರ್ ಓಪನ್ ಮಾಡಮ್ಮ, ಅವನು ಇಲ್ಲಿ ಎಲ್ಲ ಜನ 50ರಿಂದ 100 ಜನ ಬಂದ ನನ್ನ ಮನೆ ಹತ್ರಕ್ಕೆ, ಅವ್ರ ಮೇಲೆ ರೌಡಿ ಶೀಟರ್ ಓಪನ್ ಮಾಡು ಅಂತ ಹೇಳ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಹೇಳಿರ್ತಾರೆ. ನಮ್ಮ ದಲಿತರ ಭೂಮಿನ ಒತ್ತುವರಿ ಮಾಡಿದ್ದು ನಾನು ಕೇಳೋದಕ್ಕೆ ಹೋಗಿದ್ದೆ, ನನ್ನ ತಪ್ಪಾಗಿದೆ, ಅದರಂತ ಇದೇ ತಪ್ಪು ಅಂತ ಹೇಳಿ ಶಾಸಕರು ನನ್ನ ಮೇಲೆ ಧಮಕಿ ಹಾಕಿ ರೌಡಿ ಶೀಟರ್ ಓಪನ್ ಮಾಡಿಸ್ಬೇಕು ಅನ್ನೋದು ಅವ್ರು ಮೊದಲಿಂದಲೂ ಇದು ಸೇರಿ 3 ಬಾರಿ ಹೇಳಿದ್ದಾರೆ ಸರ್. ಕಾಲೇಜಲ್ಲಿ ಒಂದು ಪ್ರಕರಣ ನಡೀತು, ಅವಾಗಲೂ ಅವ್ನಿಗೆ ರೌಡಿ ಶೀಟರ್ ಮಾಡು ಅಂತ ಅನ್ನೋದು. ಇನ್ನೊಂದು ನಮ್ಮೂರಲ್ಲಿ ಬೇರೆ ದಲಿತರ ಮಹಿಳೆ ಮೇಲೆ ಹಲ್ಲೆ ಮಾಡಿದ್ದಾಗ ಅದನ್ನು ಹೋಗಿ ಕೇಳೋಕೆ ಹೋಗೋದಕ್ಕೆ ನನ್ನ ಮೇಲೆ ರೌಡಿ ಶೀಟರ್ ಮಾಡೋದು. ಪ್ರತಿ ಸರಿ ಎಂ ಮಂಜು ಅವರು ನಮ್ಮ ದಲಿತರನ್ನ ಟಾರ್ಗೆಟ್ ಮಾಡೋದೇ, ನನ್ನನ್ನು ಟಾರ್ಗೆಟ್ ಮಾಡೋದೇ ಅವ್ರ ಉದ್ದೇಶ ಆಗಿದೆ. ಯಾರೇ ಅವರು ನಮ್ಮ ದಲಿತರ ಒತ್ತುವರಿ ಭೂಮಿನ ಕೇಳಂಗಿಲ್ಲ, ನಾನು ಯಾರು ಇದು ಯಾರ ವಿಚಾರವಾಗಿ ದನಿ ಎತ್ತಿ ಮಾತಾಡಂಗಿಲ್ಲ, ಇದೇ ಥರ ಎಲ್ಲ ಮಾಡ್ತಾ ಮೊದಲಿಂದನೂ ಮಾಡ್ಕೆ ಬಂದಿರೋದವರು, ಮೊದಲಿಂದ ಇದೇ ಥರ ಮಾಡ್ತಾರೆ ಸರ್.
ನಮ್ದು 1 ಎಕರೆ ಹೋಗಿದೆ, ನಾವು 1 ರೂಪಾಯಿ ಪರಿಹಾರನೇ ತಗೊಂಡಿಲ್ಲ.
ಈಗ 1 ಎಕರೆನ ಅವರು ಸುರೇಶ್ ಅವ್ರು ನಿಮ್ಮಿಂದ ಒತ್ತುವರಿ ಮಾಡ್ಕೊಂಡಾರ?
ಈಗ ಅರ್ಧ ಎಕರೆ ಮಾಡ್ತಾ ಇದ್ದಾರೆ. ಈಗ ಒಂದು ಅರ್ಧ ಎಕರೆ ಮಾಡ್ಕೊಂಡಾರೆ, ಅರ್ಧ ಎಕರೆ ಒಂದು ಭಾಗ ಮಾಡ್ತಾರೆ. ನಾವೀಗ
ಇಷ್ಟು ವರ್ಷ ನೀವೇ ಉಳುಮೆ ಮಾಡ್ಕೊಂಡಿದ್ದೀರಾ?
ನಾವು ಸಾಮಾನ್ಯ 81 82 ದರಖಾಸ್ತು ಮಂಜೂರಾದದ್ದು ಮಾಡ್ತಾನೆ ಇದ್ದೀವಿ ನಾವೀಗಾಗಲೇ.
ಸರ್, ಇವನು ಅವನು ಜಮೀನು ಹತ್ರನೇ ಮನೆ. ನೈಟಲ್ಲಿ ನೈಟ್ JCB ತಗೊಂಡು ನೋಡಿ ಸರ್, ನೀವು ಬೆಳಗ್ಗೆ ಇಲ್ಲಿ ನೋಡೋದಲ್ಲ, ಇಲ್ಲ ಇಲ್ಲಿ ಬಂದಿರ್ತಾರೆ ನಿಮ್ಗೆ.
ಮತ್ತು ಇವ್ರಿಗೆ ಸಂಬಂಧಪಟ್ಟಂಗೆ ಸರ್, ಈ ಪರಮೇಶ್ ಅವ್ರ ಮೇಲೆ ಅಲ್ಲಿಯ ಪೊಲೀಸವರು ಅಲ್ಲಿ ಹಳ್ಳಿ ಮೈಸೂರು ಪೊಲೀಸ್ ಸ್ಟೇಷನ್ ತುಂಬ ಟಾರ್ಗೆಟ್ ಮಾಡ್ತಿದ್ದಾರೆ. ಅದೇ ಇದಕ್ಕೆ ಟಾರ್ಗೆಟು ಅಲ್ಲಿಯ MLAನೂ ಕೂಡ, ಹಳ್ಳಿ ಮೈಸೂರು ಅಂದರೆ ಅರಕಲಗೂಡು ಶಾಸಕರೇನು ಎ ಮಂಜು ಇದ್ದಾರೆ. ಈ ಹಿಂದೆ ಒಂದು ಘಟನೆ ಆಗಿತ್ತು, ಹಳ್ಳಿ ಇದು ವಿಶ್ವವಿದ್ಯಾಲಯ ಘಟಕ ಕಾಲೇಜಲ್ಲಿ ಇವನು P1 ಕೆಲಸ ಅಲ್ಲೊಂದು ಅಟ್ರಾಸಿಟಿ ಆದಾಗಲೂ ಕೂಡ ಶಾಸಕರೇ ನೇರವಾಗಿ ಇಂಟರ್ವೆನ್ಷನ್ ಆಗಿ ಇವನ್ನ ಈ ಪರಮೇಶ್ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಈ ಇಶ್ಯೂನಲ್ಲೂ ಕೂಡ ಅಲ್ಲಿ ಏನಂದರೆ ಈ ಪರಮೇಶ್ ಸ್ವಲ್ಪ ಓಡಾಡ್ಕೊಂಡು ಅಲ್ಲಿ ದಲಿತರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಆ ಕಾರಣಕ್ಕೋಸ್ಕರವಾಗಿ ಅವರು ಶಾಸಕರು ನೇರವಾಗಿ ಇವ್ರನ್ನ ಟಾರ್ಗೆಟ್ ಮಾಡೋದು, ಇವ್ರ ಮೇಲೆ ಕುಮ್ಮಕ್ಕು ಅಂತ ಹೇಳಿ ಹೇಳಿ ಕೇಸ್ ಮಾಡಿ ಅಂತ ಹೇಳೋದು, ರೌಡಿ ಶೀಟರ್ ಓಪನ್ ಮಾಡಿ ಅಂತ ಹೇಳೋದು, ಇದು ಶಾಸಕರಿಗೆ ಸರಿಯಾದಂಥ ಇದಲ್ಲ. ಹಂಗಾಗಿ ಅದನ್ನು ಶಾಸಕರು ಯಾಕೆ ಅಂತ
ಅವ್ರ ಮನೇಲಿ ಶಾಸಕರು ಮಾತಾಡಿದ್ದು ನಾನು ರೆಕಾರ್ಡ್ ಸಮೇತ ಕೊಡ್ತೀನಿ ಸರ್. ಅವ್ರು ಶಾಸಕರು ರೆಕಾರ್ಡ್ ಮಾಡಿ ಅವ್ರು ಮಾತಾಡ್ಬೇಕಾದ್ರೆ ರೆಕಾರ್ಡ್ ಮಾಡಿಕೊಟ್ಟಿದ್ದಾರೆ ಸರ್. ನನ್ನ ಹತ್ರ ರೆಕಾರ್ಡಿಂಗ್ ಇದೆ ಶಾಸಕರು ಮಾತಾಡಿ
ಜಮೀನು ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವರು ಕೋರ್ಟಲ್ಲಿ ಏನಾದ್ರು ವ್ಯಾಜ್ಯ ಇದ್ರೆ ಅದು ತೀರ್ಮಾನ ಆಗುತ್ತೆ, ಇದು ಮಾಡ್ಕೊಳ್ತಾರೆ. ಅನಗತ್ಯವಾಗಿ ಇವ್ರಿಗೆ ತೊಂದರೆ ಕೊಡೋ ಅಂಥ ಕೆಲಸ ಆಗ್ತಿದೆ. ಇದು ನಮ್ಮ ಗಮನಕ್ಕೂ ಕೂಡ ಬಂದಿದೆ. ಹಂಗಾಗಿ ಇವತ್ತು ಇದ್ದಕ್ಕಿದ್ದಂಗೆ ಬಂದರು. ಹಂಗಾಗಿ ಅವ್ರ ಜೊತೆ ನಾವು ಇದಿಲ್ಲ.
ಇದು ಮಾಡ್ತಿರೋದೇ ನಮ್ಗೆ ತಪ್ಪಾಗಿದೆ, ಬಿಟ್ಟು ಹೋಗಿ ನಾವು ಇಲ್ಲಾಂದ್ರೆ ಅವ್ರನ್ನ ಅಲ್ಲಿಂದ ಹೊಡೆದು ಕಳಿಸಿ. ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್. ಈ ವಯಸ್ಸಾದ ಮುದುಕನ ಮೇಲೆ ಒಂದು ಎರಡು ತ್ಯಾಗದ ಮರ, ಎರಡದು ನೇರ್ಲ ಮರ, ಇದು
ಅರ್ಕಿಲ್ ಮರ, ಅರ್ಕಿಲಸ್.
ಅರ್ಕಿಲಸ್ ಮರ, ಇಷ್ಟನ್ನ ಉಣಿಸ್ಬಿಟ್ಟು ಅವ್ನ ಭೂಮಿ ಒತ್ತುವರಿ ಮಾಡೋದು. ಅವ್ರ ಮೇಲೆ ಅವ್ರು ಯಾವುದೇ ಒಂದು ರೀತಿ ಇದು ಮಾಡ್ತಿರೋ ತಪ್ಪು, ಇದು ಮಾಡಬೇಡಿ ಅಂತ ಹೇಳ್ದು ಅವ್ರು ಹೇಳಿಲ್ಲ. ಇವ್ರ ಭೂಮಿ ಇವ್ರನ್ನ ಒಕ್ಲೆಬ್ಸ್ಬೇಕು ಅನ್ನೋ ಉದ್ದೇಶದಿಂದನೇ ಅವ್ರು ಕುಮ್ಮಕ್ಕು ಕೊಟ್ಟು ಆ ಸುರೇಶ್ ಅನ್ನೋರು ಮಾಡ್ಕೊಂಡು ಜನ ಎಲ್ಲ ಕಟ್ಕೊಂಡು ಹೋಗೋದು, ಅವ್ರ ಮೇಲೆ ದೌರ್ಜನ್ಯ ಮಾಡಿಸೋದು, ಇಷ್ಟು ಇದು ತುಂಬ ಘಟನೆಗಳನ್ನು ಮಾಡ್ತಾ ಇರ್ತಾರೆ ಸರ್. ನಾವು ನಮ್ಮ ನಮ್ಮ ಜಾತಿ ಜನಾಂಗದಲ್ಲೇ ಹೊಡೆಸಾಡಿ ಅವ್ರನ್ನ ಹೊಡೆಸಿ, ನೀವೆಲ್ಲ ಹೊಡೆಯೋಕೆ ಹೋಗ್ಬೇಡಿ, ಆ ಜಾತಿ ಜನಾಂಗದಲ್ಲೇ ಹೊಡೆಸ್ಬೇಕು ಅವನಿಗೆ, ಅವರಿಂದನೇ ಅವನು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಭಾಳ ಒಂದು ಮಾನಸಿಕವಾಗಿ ಭಾಳ ತೊಂದರೆ ಕೊಡ್ತಾರೆ ಸರ್. ಅವರು
ನೀವು ತಹಸೀಲ್ದಾರ್ಗೆ ದೂರು ಕೊಟ್ಟಿಲ್ವಾ?
ತಹಸೀಲ್ದಾರ್ಗೂ ದೂರು ಕೊಟ್ಟಿದ್ವಿ ಸರ್.
ಅವ್ರೇನು
ತಹಸೀಲ್ದಾರ್ ದೂರು ಕೊಟ್ಟದ್ದು, ತಹಸೀಲ್ದಾರ್ ಸ್ಪಾಟಿಗೆ ಬರ್ತೀವಿ, ಅದನ್ನು ನಾವು ಕ್ರಮ ವಹಿಸ್ಕೊತೀವಿ, ನಾವು ಕೋರ್ಟ್ ನಡೆಸ್ತೀವಿ ಅಂತ ಇವರು ಕೋರ್ಟ್ಗೆ ಹೋಗ್ಯಾರ, ಇವರು ಕೋರ್ಟ್ಗೆ ಹೋಗ್ಯಾರ ಸರ್.
ಸರ್, ಈಗ ಭೂಮಿ ವಿವಾದ ನೇರವಾಗಿ ತಹಸೀಲ್ದಾರ್ಗೆ ಬರುವಂಥದ್ದು, ಕಂದಾಯ ಇಲಾಖೆ ವ್ಯಾಪ್ತಿ.
ಹೌದು ಹೌದು,
ನೀವು ತಹಸೀಲ್ದಾರ್ ಭೇಟಿ ಮಾಡಿದ್ರೆ ಅವ್ರೇನು ಹೇಳಿದ್ರು?
ತಹಸೀಲ್ದಾರ್ ಭೇಟಿ ಮಾಡಿದ್ವಿ ಸರ್.
ನೀವು
ತಹಸೀಲ್ದಾರಿಗೂ ಮನವಿ ಕೊಟ್ಟಿದ್ವಿ ಸರ್. ತಹಸೀಲ್ದಾರು ಅಲ್ಲಿ ಸ್ಪಾಟಿಗೆ ನಾವು ಬರ್ತೀವಪ್ಪ, ಇದು ನೀವು ದುರಸ್ತಾಗಿಲ್ಲ ಸರ್, ಭೂಮಿ ಇಲ್ಲಿವರೆಗೂ ದುರಸ್ತಾಗಿಲ್ಲ, 45 ವರ್ಷ ಆಗಿದ್ರು ಭೂಮಿ ದುರಸ್ತಾಗಿಲ್ಲ, ನಮ್ಗೆ ಹದ್ದುಬಸ್ತಿನೇ ಮಾಡಿಕೊಟ್ಟಿಲ್ಲ. ಅದನ್ನು ಹದ್ದುಬಸ್ತು ಮಾಡ್ಕೊಡ್ತೀವಿ ಮಾಡ್ತೀವಿ ಅಂತ ಹೇಳಿದರು. ಅದು ಕೋರ್ಟಲ್ಲಿ ಇವ್ರು ಕೇಸ್ ಹಾಕೊಂಡವ್ರೆ ಸರ್. ಕೋರ್ಟ್ ಕೇಸ್ ನಡೀತಾ ಇದ್ರು ಒತ್ತುವರಿ ಮಾಡೋದು, ಅಲ್ಲಿ ಶೆಡ್ ಹಾಕೋದು, ಇವ್ರ ಜಮೀನ್ ಹತ್ರ ಕೊಡಂಗಿಲ್ಲ.
ಇದ್ರ ಧ್ವನಿ ಎತ್ತಿದ್ದಕ್ಕೆ ನನಗೆ ರೌಡಿ ಶೀಟರ್ ಮಾಡಿ ಅಂತ ಮಂಜು ಅವರು ಹೇಳಿದ್ರು.
ಇವ್ರಿಗೆ ಮಂಜೂರಾಗಿದ್ದ ಯಾವಾಗ ಅದು ಜಮೀನು?
79ರಿಂದ 80ರ ಇಸ್ವಿ ಸರ್.
80, 80.
ಇದು ಸಾಗುವಳಿನೂ ಇದೆ ಇವ್ರ ಹತ್ರ.
ಇಲ್ಲ, ತಗೊಳ್ಳಿ.
ಸಾಗುವಳಿ
ಎಷ್ಟು ಎಕರೆ ಮಂಜೂರಾಗಿದ್ದು?
2 ಎಕರೆ
ಹಾಂ,
ಇವರಿಗೆ 2 ಎಕರೆ 5 ಗುಂಟೆ ಮಂಜೂರಾಗಿ 1 ಎಕರೆ 4 ಹೋಗಿದೆ ಸರ್ ಇವ್ರದ್ದು. ಇನ್ನು 1 ಎಕರೆ 5 ಗುಂಟೆಲಿ ಇರೋದಕ್ಕೂ ಬಿಡ್ತಾ ಇಲ್ಲ. ಇವರಿಗೆ 2 ಎಕರೆ ಮಂಜೂರಾತಿ ಸರ್.
2 ಎಕರೆ 5 ಗುಂಟೆ.
2 ಎಕರೆ 5 ಗುಂಟೆ ಇವರಿಗೆ.
2 ಎಕರೆ.
ಅದರಲ್ಲಿ ಇವ್ರದ್ದು ಅರ್ಧ ಎಕರೆ ಒತ್ತುವರಿ ಮಾಡೋರು. ಇವ್ರದ್ದು ಒಂದು 2 ಎಕರೆ ಮಂಜೂರಾದರೆ 1 ಎಕರೆ 1 ಎಕರೆ 10 ಗುಂಟೆ ನೆಲ ಹೋಗಿದೆ ಸರ್ ಇವ್ರದ್ದು.
2 ಎಕರೆ. 1 ಎಕರೆ 10 ಗುಂಟೆ ನಾಲ್ಕು ಹೋಗಿದೆ.
ಇನ್ನು 30 ಗುಂಟೆಗೂ ಬಿಟ್ಟಿಲ್ಲ. ಇವ್ರು ಪೂರ್ತಿ ಒಕ್ಕಲೇ ಉಪ್ಸವ್ರೆ ಸರ್ ಇವ್ರನ್ನ. ಇಲ್ಲ ಅಲ್ಲಿ ಬಡ್ಡಿಗೂ ಕೊಡ್ತಾ ಇಲ್ಲ ಅವರು.
ಎಲ್ಲರಿಗೂ ಸುರೇಶ್ ಒಬ್ಬರೇ ಟಾರ್ಚರ್
ಹಾಂ,
ಅವರೊಬ್ಬರೇ ಸರ್ ಟಾರ್ಚರ್ ಕೊಡೋದು ಸರ್.
ಕೇಳಿದ್ರೆ ಹೇಳ್ತಾರೆ, ಪೊಲೀಸ್ ನನ್ನ ಜೋಬಲ್ಲಿ ಅವರೇ, ನೀನು ಕಂಪ್ಲೇಂಟ್ ಕೊಟ್ಟು ಏನು ಮಾಡ್ತೀಯಾ, ಏನು ಕಿತ್ಕತ್ತೀಯ ಅಂತ ಎಲ್ಲ ಮಾತಾಡ್ತಾರೆ.
ಅಲ್ಲ ಸರ್, ಈಗ 79 80ರಲ್ಲಿ 79 80ರಲ್ಲಿ ಭೂಮಿ ಮಂಜೂರಾಗಿ ಇದುವರೆಗೂ ಅದು ಏನು ನಿಮ್ಮಂತೆ ಕಾನೂನುಬದ್ಧವಾಗಿ ಮಾಡಿಸ್ಕೊಂಡಿಲ್ಲ ಅಂದ್ರೆ ತಪ್ಪ್ಯಾರ್ದು?
ಹಾಂ ಸರ್. ಇಲ್ಲ, ನಮ್ಮಂತ ಏನು ದುರಸ್ತಿ ಮಾಡ್ತಾರೆ ಸರ್. ನಾವು ಪ್ರತಿ ಸರಿನೂ ಅರ್ಜಿ ಕೊಟ್ಟಿದ್ದೀವಿ, ನಾವು ಬರ್ತೀವಿ, ನಾವೇ ಮಾಡ್ತೀವಿ. ಉಯ್ಬಣ್ಣಳ್ಳಿ ಬಾರ ಇಡೀ ಅಷ್ಟು ಜನಾಂಗದ ಒಂದು 35 ಜನಕ್ಕೆ ಮಂಜೂರಾತಿ ಆಗಿದೆ ಸರ್. 35 ಜನಕ್ಕೂ ಮಾಡಿಕೊಟ್ಟಿಲ್ಲ. 35 ಜನನೂ ಒಂದು ನಾವು ಅವ್ರ ಅರ್ಜಿ ಕೊಟ್ಟಿದ್ದೀವಿ.
ಸರ್, ಇವರು ಈ ಬಡವರು
35 ಜನ.
ಅಲ್ಲ ಸರ್, ಈಗ ಕೋರ್ಟ್ಗೆ ಹೋದ್ರು ಕೋರ್ಟ್ ಕೂಡ ಇವ್ರ ಪರ ಹೆಂಗ್ ಇದು ಮಾಡುತ್ತೆ? ಈಗ ಇವ್ರದ್ದು ಅನ್ನೋಕ್ಕೆ ಯಾವುದು ಇದಿಲ್ಲ, ಲೀಗಲ್ಲಿ ದಾಖಲಾತಿಗಳು ಇವ್ರ ಹತ್ರ ಇಲ್ಲ.
ದಾಖಲಾತಿಗಳಿಲ್ಲ. ಅಲ್ಲ, ಸಾಗುವಳಿ ಚೀಟಿ ಒಬ್ಬರೇ ಇಟ್ಕೊಂಡು ಹೆಂಗ?
ಯಾವ ದಾಖಲಾತಿ ಆಧಾರದ ಮೇಲೆ ಕೋರ್ಟ್ ಇವ್ರ ಪರ ತೀರ್ಪು ಕೊಡುತ್ತೆ?
ಇಲ್ಲ, ಬಹುತೇಕ ಇದು ಈ ಥರದ ಗೋಮಾಳ ಮತ್ತು ಈ ದರ್ಖಾಸ್ತು ಭೂಮಿ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಫಾರಂ ನಂಬರ್ 57, 59 ಅಲ್ಲಿ ಇವರೆಲ್ಲರೂ ಅರ್ಜಿ ಹಾಕೊಂಡಿದ್ದಾರೆ. ಅರ್ಜಿ ಹಾಕೊಂಡಿರೋರು ಬಹುತೇಕ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಅರ್ಜಿ ಹಾಕೊಂಡಿರ್ತಕ್ಕಂಥ ಭೂಮಿ ಇನ್ನೂ ಇತ್ಯರ್ಥ ಆಗಿಲ್ಲ.
53 ಸರ್.
ಮತ್ತೆ ಅವರು ಕೃಷ್ಣ ಬೈರೇಗೌಡರು ಬಂದ್ರೆ ಎಲ್ಲ 100% ಇದರಲ್ಲಿ ನಂಬರ್ 1 Hassan ಅಂತ ಹೇಳ್ತಾರೆ.
ಹಂಗಾಗಿ ಅವರು
ಈ ಥರದ್ದು ಇದು ಖಾತೆ ಪೋಡಿ ಮಾಡ್ಕೊಡೋದ್ರಲ್ಲಿ ಕೋಡಿ ಆನಂದ್ ನಂಬರ್ 1 ಅಂತ ಹೇಳ್ತಾರಲ್ಲ ಸರ್.
ಇಲ್ಲ ಸರ್, ಒಳನರಸೀಪುರದಲ್ಲಿ ಹಳ್ಳಿಮೈಸೂರು ಭಾಗದಲ್ಲಿ ಯಾವುದೂ ಆಗೇ ಇಲ್ಲ ಸರ್. ತುಂಬ ಜನಗಳದ್ದು ಇದೇ ರೀತಿ ನಾವು ನೋವು ಅನುಭವಿಸ್ತಾ ಇದೀವಿ ನಾವು. ಎಲ್ಲರದು ಒತ್ತುವರಿ ಮಾಡಿರೋದು ಸರ್. ಒಬ್ಬೊಬ್ರು ಅವ್ರವ್ರಿಗೆ ಆಗಿರೋದು. ಸುರೇಶ್ ಅನ್ನೋರಿಗೆ 1 ಎಕರೆ 30 ಗುಂಟೆ ಜಮೀನು ಮಂಜೂರಾತಿ ಆಗಿರೋದು. ಅವನಿರೋದು ಅನುಭವ 8 ಎಕರೆ ಎಲ್ಲ ಅನುಭವದಲ್ಲಿದೆ.
8 ಎಕರೆ ಬಗ್ಗೆ ಇನ್ನೂ ಒತ್ತುವರಿ ಬೇಕು ಈಗ ಅವ್ರಿಗೆ.
ಇದು ಅಲ್ಲದೆ ಕೆರೆನೂ ಸಹ ಒತ್ತುವರಿ ಮಾಡೋನು ಸರ್.
ಹಾಂ, ಕೆರೆ ಒತ್ತುವರಿ ಮಾಡ್ಕೊಂಡಾನೆ ಜೋಳ ಎಲ್ಲ.
ಅವನು ಕೆರೆನೂ ಸಹ ಒತ್ತುವರಿ ಮಾಡ್ಕೊಂಡು ಕೆರೆದಲ್ಲಿ ಇವ್ರ ಜಮೀನಿಗೆ ಹೋಗಿ ಶೆಡ್ ಹಾಕೋದು,
ಹಾಂ, ಈಗ ನನ್ನ ಜಮೀನು ಶೆಡ್ ಹಾಕಕ್ಕೆ ಬಂದವರು, ನಾನು ನಿಲ್ಸಿದ್ದೀನಿ.
ಇವ್ರ ಜಮೀನು ಶೆಡ್ ಹಾಕಕ್ ಬರೋದು, ಅಲ್ಲಿಂದ ಒತ್ತುವರಿ ಮಾಡ್ಕೊಂಡು ಶೆಡ್ ಹಾಕೋದು.
ನನಗೆ ಅರ್ಧ ಹೊಲಕ್ಕೆ ಬರ್ಬೇಕು ನನಗೆ ಅಂತೇಳಿ.
ಅದಲ್ದೇ ಸರ್, ಅವನು ಒಂದು ಬೇರೆ ಕಡೆಯಿಂದ ಕೆಲಸಕ್ಕೆ ಬಂದವ್ರೆ ಸರ್. ಒಂದು 50 ಕುಟುಂಬ ಅಲ್ಲಿ ಶೆಡ್ ಮಾಡ್ಕೊಂಡವನೆ, ಅಂದ್ರೆ ಜೀತ ಪದ್ಧತಿ ಇಟ್ಕೊಂಡಂಗೆ. ಅವರೆಲ್ಲರಿಗೂ ಹೊಡೆದು ಬಡ್ದು ಕೆಲಸಕ್ಕೆ ಕಳ್ಸೋದು. ಅವ್ರಿಗೆ ಒಂದು ಶುಂಠಿ ಕೀಳೋದಕ್ಕೆ ಒಂದು ಚೀಲಕ್ಕೆ 200 ರೂಪಾಯಿ ತಗೋತಾರೆ ಸರ್ ಲೇಬರ್ಗೆ. ಅವನಿಗೆ ಕೊಡೋದು ಒಂದು ದಿನಕ್ಕೆ 300 ರೂಪಾಯಿ ಲೇಬರು ಒತ್ತಾಯ ಇಟ್ಕೊಂಡು.
ಅದೆಲ್ಲ ಅಧಿಕಾರಿಗಳು ಶಾಸಕ ಕಣ್ಣಿಗೆ ಕಾಣ್ತಾರ.
ಅದಕ್ಕೆ ಅಧಿಕಾರಿಗಳು ತಹಸೀಲ್ದಾರ್ ಸರ್ ಮನವಿ ಕೊಟ್ಟರು, ತಹಸೀಲ್ದಾರ್ ಸರ್ ಬಂದಿಲ್ಲ ಸರ್. ಇದೇ ಲೇಬರ್ ಆಫೀಸರ್ ಬಂದರು, ಚೈಲ್ಡ್ ಲೇಬರ್ ಆಫೀಸರ್ ಬಂದು ಅವ್ರ ಹತ್ರ ದುಡ್ಡು ಇಸ್ಕೊ ಬಂದ್ರೆ ಹೊರತು ಅವ್ರ ಮೇಲೆ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ.
ಅದಂಗೆ ಸರ್, 45 ಜನ ಇದ್ದಾಗ ಬಂದು ದುಡ್ಡು ಇಸ್ಕೊಂಬಂದು ತಗೊಂಡಂಗೆ ಸರ್.
ಇದ್ರಲ್ಲಿ ಬನ್ನಿ ಸರ್, ಈಗಲೂ ಬನ್ನಿ ನೀವು ಬೇಕಾದ್ರೆ ಫೋಟೋ ಸಮೇತ ಈಗಲೂ ಕೊಡ್ತೀನಿ ಸರ್ ನಾನು.
ಈಗ ಅಲ್ಲೇ ಶೆಡ್.
ಅಲ್ಲ, ಈಗ 2 ಎಕರೆಯಲ್ಲಿ 4.